ಮಹೇಂದ್ರ ಬಾಹುಬಲಿ.
ಈ ಸಂಜೆ ಹೇಗಿದೆ ನಮ್ಮ ಸಿಮುತ್ ಅವರೇ?
ಈ ಸಂಜೆ ಕಾಗಿದೆ ಅವಳಿಲ್ಲದೆ.
ಎಂಟು ಗಂಟೆ ಕಾಲೇಜ್ಗೆ ಹೋಗ್ತೀನಿ, ಸಂಜೆ ನಾಲ್ಕು ಗಂಟೆಗೆ ಮನೆಗೆ ಬರ್ತೀನಿ.
ಹಾ.
ಈ ನನ್ನ ಮಕ್ಕಳು ಒಂದೊಂದಲ್ಲಣ್ಣ, ಒಂದೊಂದು.
ಮುಟ್ಟು ನೋಡೋಣ.
ಈ ನನ್ನ ಮಕ್ಕಳು ಒಂದೊಂದಲ್ಲಣ್ಣ, ಒಂದೊಂದಲ್ಲ.
ನಮಸ್ಕಾರ ಗುರು, ನಾನು ನಿಮ್ಮ ಪ್ರೊಫೆಷನಲ್ ಕನ್ನಡಿಗ. ತಮ್ಮನೇ ನೋಡಿ ಸೆಕ್ಷನ್ ನಿಮ್ಗೆ ಗೊತ್ತಾಗಿರ್ಬೇಕು ನಾನು ಎಲ್ಲಿದ್ದೀನಿ ಅಂತ. ಬೆಂಗಳೂರು ಜೀವನ ಬೇಜಾರಾಗಿ ತುಂಬ ದಿನದಿಂದ ಊರಿಗೆ ಬಂದಿರಲಿಲ್ಲ. ಊರಿಗೆ ಬಂದಮೇಲೆ ಇಲ್ಲೊಂಥರ ಸ್ವರ್ಗಕ್ಕೆ ಬಂದಿರೋ ಥರ ಫೀಲ್ ಆಗ್ತಾ ಇದೆ. ಹಾಗೆ ಇಲ್ಲಿ ನಮ್ಮ ಫ್ರೆಂಡ್ ತೋಟಕ್ಕೆ ಬಂದಿದ್ದು, ಇಲ್ಲೇ ಎಳ್ನೀರೆಲ್ಲ ಕುಡ್ದು. ಬೇಕಾದ್ರೆ ಬನ್ನಿ, ಅವ್ರು ಬ ಮಾತಾಡ್ಸೋಣ ಯಾವ್ಯಾವ ಥರ ಇದೆ. ಅವನು ಕಾಲೇಜ್ಗೆ ಹೋಗ್ಕೊಂಡೆ ಇಲ್ಲಿ ತೋಟ ಮೇಂಟೈನ್ ಮಾಡ್ತಾ ಇದ್ದಾನೆ. ಅವನ ಆದಾಯ ಎಷ್ಟು, ಬಿಸ್ನೆಸ್ ಎಷ್ಟು ಎಲ್ಲ ತಿಳ್ಕೊಳ್ಳೋಣ ಬನ್ನಿ. ಈ ಸಂಜೆ ಹೇಗಿದೆ ನಮ್ಮ ಸಿಮುತ್ ಅವರೇ?
ಈ ಸಂಜೆ ಕಾಗಿದೆ ಅವಳಿಲ್ಲದೆ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಅಲ್ಲ ನಿತಿನ್ ಅವರೇ, ಕಾಲೇಜ್ಗೆ ಹೋಗ್ಕೊಂಡು ಈ ಥರ ಮೇಂಟೈನ್ ಎಲ್ಲ ಮಾಡ್ತೀರಲ್ಲ, ಟೈಮ್ ಸಿಗುತ್ತಾ ನಿಮ್ಗೆ ಈ ಥರ ಕೆಲಸ ಮಾಡೋದಕ್ಕೆಲ್ಲ?
ಹಾಂ, ಟೈಮ್ ಸಿಗುತ್ತಾ ಅಂದರೆ ಬೆಳಗ್ಗೆ ಎಂಟು ಗಂಟೆ ಕಾಲೇಜ್ಗೆ ಹೋಗ್ತೀನಿ, ಸಂಜೆ ನಾಲ್ಕು ಗಂಟೆಗೆ ಮನೆಗೆ ಬರ್ತೀನಿ.
ಹಾಂ ಹಾಂ ಹಾಂ
ಸಂಜೆ ನಾಲ್ಕು ಗಂಟೆಗೆ ಬಂದು ಮಾಮೂಲಿ ಸೊಪ್ಪು ಕಟ್ ಮಾಡೋದು, ಹಸ್ಕೊಳೈತೆ ಹುಲ್ ಕಟ್ ಮಾಡೋದು, ಹುಲ್ ಕಟ್ ಮಾಡ್ಕೊಂಡೋಗಿ ಮನೆಗೆ ಹಾಕ್ಬಿಟ್ಟು ಮತ್ತೆ ಸೊಪ್ಪು ಹುಳಿಗೆ ಹಾಕ್ಬಿಟ್ಟು ಒಂಬತ್ತು ಗಂಟೆ ಆಯ್ತದೆ.
ಹಾಂ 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 ಹಾಂ
ಒಂಬತ್ತು ಗಂಟೆ ಮೇಲೆ ಏನೋ ಸ್ವಲ್ಪ ಓದೋದಿದ್ರೆ ಓದ್ಕೊಂಡು ಮಲ್ಕೋತೀನಿ.
ಹಾಂ ಹಾಂ
ತಿರ್ಗಾ ಮಾರ್ನಿಂಗ್ ಬೆಳಗ್ಗೆ ಐದು ಗಂಟೆಗೆ ಎದ್ದೊಳ್ತೀನಿ, ಹಸ್ಗಳೆಲ್ಲ ಹಾಲು ಕರಿತೀನಿ.
ಹಾಂ ಹಾಂ
ಹಾಲು ಕರೆದ್ಬಿಟ್ಟು ಹಾಲು ಹಾಕ್ಬಿಟ್ಟು ಡೈರಿಗೆ ಮತ್ತೆ ಏಳು ಗಂಟೆಗೆ ಸೊಪ್ಪು ಹಾಕ್ಬಿಟ್ಟು ಮಾಮೂಲಿ ರೆಡಿಯಾಗಿ ಡೈಲಿ ಪ್ರಕಾರ ಕಾಲೇಜ್ಗೆ ಹೋಗ್ತೀನಿ.
ಹಾಂ ಹಾಂ ಹಾಂ
ಹಂಗೆ ಮತ್ತೆ ಭಾನುವಾರ ಶನಿವಾರ ರಜೆ ಇರ್ತೈತೆ, ಹಂಗೆ ಪಾರ್ಟ್ ಟೈಮ್ ಭಟ್ರ ಕೆಲಸ ಯಾವ್ದಾದ್ರು ಇದ್ರೆ ಹೋಗ್ತೀನಿ.
ಹಾಂ ಹಾಂ
ಇಲ್ಲ ಅಂದರೆ ಮಾಮೂಲಿ ತೋಟ ಕ್ಲೀನ್ ಮಾಡಿಕೊಂಡು ನಮ್ಮ ಅಪ್ಪವ್ರು ಇರ್ತಾರೆ ಸಪೋರ್ಟ್ಗೆ ಜೊತೇಲಿ.
ಹಾಂ ಹಾಂ ಹಾಂ
ಏನಾದರೂ ಫ್ರೀ ಇದ್ದಾಗ ನೋಡಿ ಥರ ಯಾವುದೋ ಪಾರ್ಟ್ ಟೈಮ್ ಜಾಬ್ ಮಾಡಿಕೊಂಡು ಜೀವನ ನಡೆಸ್ತಾ ಇದ್ದೀವಿ.
ಹಾಂ.
ಮಹೇಂದ್ರ ಬಾಹುಬಲಿ.
ಅಲ್ಲ ನಿತಿನ್ ಅವರೇ, ತಿಂಗಳಿಗೆಲ್ಲ ನೀವು ಎಷ್ಟು ಹುಳ ಮಟ್ಟ ಮಾಡ್ತೀರಾ?
ನಾವು ತಿಂಗಳಿಗೆ ನೂರು ನೂರು ಮೊಟ್ಟೆ ಎರಡು ಬ್ಯಾಚ್ ಮಾಡ್ತೀವಿ.
ಹಾಂ
ನಮ್ಮ ಟೋಟಲ್ ಇದು ಎರಡು ಎಕರೆ ಜಮೀನು ಐತೆ.
ಹಾಂ ಹಾಂ
ಎರಡು ಎಕರೆಲಿ ಒಂದು ಸೀದಾ ಕಡ್ಡಿ ಸೊಪ್ಪು ಕಟ್ ಮಾಡಿಕೊಂಡು ಮಾಮೂಲಿ ಕಳೆ ಕೀಳ್ಬೇಕು, ಕಳೆ ಕೀಳಿಸ್ಬೇಕು.
ಹಾಂ
ಇಲ್ಲಾಂದರೆ ಮಿಷಿನ್ ಐತೆ ನಮ್ಮದೇ ಓನಾಗೆ, ನಾವೇ ಮಿಷಿನಲ್ಲಿ ಹೊಡ್ಕೋತೀವಿ.
ಹಾಂ.
ಎರಡು ಲೀಟ್ರ್ ಪೆಟ್ರೋಲ್ ಹಾಕಿದ್ರೆ ಟೋಟಲ್ ಆಯ್ತದೆ ಒಂದ್ಸಲಿ.
ಎಲ್ಲ ಕೆಲಸ ನೀವೇ ಮಾಡ್ಕೊಬಿಡ್ತೀರಾ?
ಎಲ್ಲ ಕೆಲಸ ನಾವೇ ಮಾಡ್ಕೋತೀವಿ.
ಕ್ಲೀನ್ ಮಾಡ್ಕೊಳ್ಳೋದೆಲ್ಲ?
ಹಾಂ, ಮತ್ತು ಇದು ಕಡ್ಡಿ ಚೆನ್ನಾಗಿ ಬಂದಿಲ್ಲ ಅಂದರೆ ನೋಡಿದು ಆರು ತಿಂಗಳಿಗೆ ವರ್ಷಕ್ಕೆ ಒಂದ್ಸಲಿ ನೋಡಿ ಹಿಂಗೆ ಬುಡ ಕಟ್ ಮಾಡಬೇಕು.
ಹಾಂ ಹಾಂ
ಈ ಬುಡ ಕಟ್ ಮಾಡಿದ್ರೆ ಏನಾಯ್ತದೆ ಅಂದ್ರೆ ಇದು ಗಿಡ ಎಲ್ಲ ನೀಟಾಗಿ ಫಲವತ್ತತೆಯಾಗಿ ಬರ್ತದೆ, ಸೊಪ್ಪು ಉದ್ದ ಬೆಳೆ ಗ್ರೋತ್ ಆಗುತ್ತೆ.
ಹಾಂ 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 ನೀಟಾಗೆ ಗ್ರೋತ್ ಆಗುತ್ತೆ. ಹಾಂ ಹಾಂ
ಇಲ್ಲ ಅಂದ್ರೆ ಏನಂದ್ರೆ ಮಾಮೂಲಿ ಸೊಪ್ಪು ಬರಲ್ಲ.
ಹಾಂ ಹಾಂ ಅದೇ ಅದೇ ಡ್ಯಾಮೇಜ್ ಆಗ್ಬಿಡುತ್ತೆ.
ಸೊಪ್ಪು ಬೆಳವಣಿಗೆ ಇಲ್ಲ ಅಂದ್ರೆ ನಮಗೆ ಹುಳು ಇಳುವರಿ ಸಿಗಲ್ಲ ಹುಳಿನಲ್ಲಿ. ಮತ್ತೆ ಹಾ ಮತ್ತೆ ಇದಕ್ಕೆ ಕುಡಿಗೆ ನೋಡಿ ಹಿಂಗೆ ರೋಗ ಹೊಡಿತೈತೆ.
ಆ ಥರ ಹಂಗೆ ಬಿಟ್ಟರೆ ಡ್ಯಾಮೇಜ್ ಆಗ್ಬಿಡುತ್ತೆ. ಹಾಂ ಹಾಂ
ಈ ರೋಗ ಹೊಡಿಯೋಕ್ಕೆ ಇದರಲ್ಲಿ ಕೋಡಳ್ಳಿಲಿ ಇದು ಕೊಡ್ತಾರೆ, ಔಷಧಿ ಕೊಡ್ತಾರೆ.
ಹಾಂ ಹಾಂ
ಬೆಳೆ ಬೆಳೆಗೂ ಇದು ಔಷಧಿ ಹೊಡಿಬೇಕು, ಇಲ್ಲಾಂದ್ರೆ ಎಲ್ಲ ಸುಳಿ ತಿನ್ಕೊಂಡು ಸೊಪ್ಪೆ ಬರಲ್ಲ ನಮಗೆ.
ಹಾಂ ಹಾಂ
ಇದರಿಂದ ಒಂದು ನೂರು ನೂರು ಮಟ್ಟ ಎರಡು ಬ್ಯಾಚ್ ಮಾಡ್ತೀವಿ.
ಹಾಂ
ಬೆಳೆ ಏನಾದ್ರು ಚೆನ್ನಾಗಾದರೆ ನೂರು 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 ಕೆ ಜಿ ಆಗುತ್ತೆ. ಕೆ ಜಿಗೆ ರೇಟು ಏನಾದರೂ ಚೆನ್ನಾಗಿದ್ರೆ ಒಂದು ಅರವತ್ತೆಪ್ಪತ್ತು ಸಾವಿರ ಬರುತ್ತೆ ತಿಂಗಳಿಗೆ.
ಮತ್ತೆ ಹಸ್ಗಳೆಲ್ಲ ಎಷ್ಟಿದೆ, ಎಷ್ಟು ಲೀಟ್ರು?
ಹಸ್ಗಳು ಅಂದರೆ ಎರಡು ಲೀಟ್ರ್ ಎರಡು ಹಸ್ಗಳಿದೆ. ಎರಡು ಹಸ್ಗಳಲ್ಲಿ ದಿನಕ್ಕೆ ಒಂದು ಹದಿನೈದು ಇಪ್ಪತ್ತು ಲೀಟ್ರ್ ಹಾಲು ಹಾಕ್ತೀವಿ.
ಹಾಂ ಮತ್ತೆ ಎಷ್ಟು ಎಕರೆ ಇದೆ ಟೋಟಲ್ ನಿಮ್ಮದು ಹೊಲ ಎಲ್ಲ?
ಟೋಟಲ್ ಎರಡು ಎಕರೆ ಇದೆ ನೋಡಿ.
ಹಾಂ
ಅಲ್ಲಿ ಸ್ವಲ್ಪ ಹಸ್ಗಳಿಗೆ ಸೀಮೆ ಹುಲ್ಲು ಹಾಕೊಂಡಿದ್ದೀವಿ.
ಹಾಂ ಹಾಂ ಮತ್ತೆ ಎಷ್ಟು ಒಂದು ಎಳ್ನೀರು
ಮಜ್ಜಿ ವಾಯಿ ಇಟ್ಕೊಂಡ್ಬಿಡ್ತು,
ಅದು ಕೇಳೋದು
ಹೊಡ್ಕೋಬೇಡ ಅಂತ ಕರೇಪ ಹೊಡ್ಕೋಬೇಡ.
ಏನು ಮಾಡಬಾರ್ದು?
ಅಯ್ಯೋ, ಅದು ಡಬಲ್ ಮೀನಿಂಗು ಸರ್.
ಅಲ್ಲ ನಿತಿನ್ ಅವರೇ, ಇಲ್ಲಿ ಸುತ್ತಮುತ್ತ ಇರೋ ತೆಂಗಿನ ಮರ ಎಲ್ಲ ನಿಮ್ದೇನಾ?
ಹಾಂ ಹಾಂ ಇದೆಲ್ಲ ನಮ್ಮದೇ ನೋಡಿ. ಈ ಕಡೆ ಸುತ್ತ ಇರೋದು ಒಂದು ಎಂಟತ್ತು ಮರ ಇದೆ ನಮ್ಮದು.
ಹಾಂ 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 ಹಾಂ
ಏನಿಲ್ಲ ಅಂದರೂ ಮಾಮೂಲಿ ಹಬ್ಬ ಹರಿದಿನಗಳಿಗೆ ಕಾಯಿ ಆಯ್ತದೆ.
ಹಾಂ ಹಾಂ
ಕಾಯಿಗೆಲ್ಲ ಏನು ಬೇರೆಯವ್ರ ಹತ್ರ ಹೋಗಿ ಕೇಳೋವಂಥದ್ದೇನಿಲ್ಲ.
ಹಾಂ
ಮಾಮೂಲಿ ಬೇಸಿಗೆಲಿ ಬಿಸಿಲು ಹೆಚ್ಚಿಗೆ ಇದ್ದಾಗ ಎಳ್ನೀರು ಕುಡ್ಕೊಂಡು ಒಂದು ಹಾಂ ಹಾಂ ಒಂದು ಎಳ್ನೀರು ಕುಡಿದ್ರೆ ಹೊಟ್ಟೆ ತುಂಬೋಗುತ್ತೆ.
ತಂಪಾಗೆ ಆರಾಮಾಗಿರ್ತೀರ ಇಲ್ಲಿ. ಹಾಂ ಹಾಂ ಸರಿ, ಅದೆಲ್ಲ ಫ್ರೀ ಟೈಮಲ್ಲಿ ಇದು ಮಾಡ್ತೀರಾ, ಎಕ್ಸಾಮ್ ಟೈಮ್ ಅಂತ ಬಂದ್ರೆ ಏನು ಮಾಡ್ತೀರಿ ಈ ಥರ ಕೆಲಸ ಎಲ್ಲ?
ಎಕ್ಸಾಮ್ ಟೈಮಲ್ಲಿ ನಮ್ಮ ಅಪ್ಪ ಅವ್ರು ಇರ್ತಾರೆ. ನಮ್ಮ ಅಪ್ಪ ಅವ್ರ ಜೊತೆಗೆ ಕರಿಯಪ್ಪ ಅವ್ರು ಅಂತ ಒಬ್ರು ಅವ್ರೆ.
ಇದ್ದೀರಾ ನೀವು ಇಲ್ಲಿ?
ಖರ್ಚು ಎಷ್ಟಾಯ್ತದೆ ನಿಮ್ಗೆ, ಎಷ್ಟು ಉಳಿತದೆ, ಏನೇನು ಕಾಸು
ಏ ಬರ ಮಚ್ಚ, ಏ ಬರ.
ಎಂಟು ವರ್ಷ ಆಯ್ತಾ ಇಲ್ಲಿ ಬಂದು?
ಉಳಿತದೆ,
ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಐತೆ ಹುಳ ಮೇಯ್ಸೋದ್ರಲ್ಲಿ, ರೇಷ್ಮೆ ಬೆಳೆಯೋದ್ರಲ್ಲಿ.
ಹಾಂ ಹಾಂ
ಹಸುಗಳು ಎಷ್ಟು ಕಟ್ಕೊಂಡಿದ್ದೀರಾ?
ಎರಡು
ಎರಡು ಹಸುಗಳು. ಎಷ್ಟು ಹಾಲು ಕರಿತೀರಾ ಅದರಲ್ಲಿ?
ಒಂದಿನ ಹತ್ತು ಹನ್ನೊಂದು ಅಷ್ಟೇ.
ಅಷ್ಟೇನೆ.
ಅಡ್ಡಾಡ ಮಾಡೋ ವಿಡಿಯೋ.
ನಿತಿನ್ ಅವ್ರೆ, ಈ ಹೊಸ ಮೇಯಿಸ್ತೀರಾ, ಹಾಲು ಡೈರಿಗೆ ಹಾಕ್ತೀರಾ, ಈ ಹೊಲದಲ್ಲಿ ಇದೆಲ್ಲ ಮಾಡ್ತೀರಾ, ಮತ್ತೆ ಹುಳ ಮೇಯಿಸ್ತೀನಿ ಅಂತೀರಾ.
ಹಾಂ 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 ಹಾಂ
ಈಗ ಹುಳ ಸಾಗಾಣಿಕೆ ಮಾಡ್ಬೇಕಂದ್ರೆ ನಿಮ್ಗೆ ಎಲ್ಲ ಎಷ್ಟು ಖರ್ಚು ಬೀಳ್ಬೋದು ತಿಂಗ್ಳಿಗೆ?
ಖರ್ಚಂದ್ರೆ ಮಾಮೂಲಿ ಚಾಕಿ ಮರಿ ತಗೋಬೇಕು ಮೊದಲು ಹುಳ ಸಾಕ್ಬೇಕಾದ್ರೆ.
ಹಾ
ಇಲ್ಲೇ ಗಟ್ಕುಂದೆಲಿ ಅವರು ತರ್ಸ್ಕೊಡ್ತಾರೆ ಚಾಕಿ ಮರಿ.
ಹಾ ಹಾ ಹಾ
ಚಾಕಿ ಮರಿ ನಾಲ್ಕು ಸಾವಿರ. ಚಾಕಿ ಮರಿ ತಗೊಂಡು ನಾವು ಮನೆಗೆ ಎತ್ಕೊಬಂದು ಮನೆಗೆ ಹಾಕ್ತೀವಿ.
ಹಾ.
ಮನೇಲಿ ಹಾಕ್ಬೇಕಾದ್ರೆ ಕೆಲವೊಬ್ಬೊಬ್ರು.